ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ugadihabba Hindu ಸಂಪ್ರದಾಯದ ಹೊಸ ವರುಷದ ಮೊದಲ ಹಬ್ಬ. ಯುಗಾದಿ ಹಬ್ಬವನ್ನು ನಾವು ಸಂಭ್ರಮ ಸಡಗರದಿಂದ ಆಚರಿಸ್ತೀವಿ. ಈ ಸಂಭ್ರಮ ಸಡಗರಗಳ ಜೊತೆಗೆ ಒಂದಿಷ್ಟು ಮಹತ್ವದ ಕೆಲಸಗಳನ್ನು, ಸೇವೆಗಳನ್ನು ಈ ಶುಭ ದಿನ ಮಾಡಿದರೆ ವರ್ಷವಿಡೀ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸಿರುತ್ತದೆ. ಯುಗಾದಿಯ ಹಬ್ಬವನ್ನು ಯಾವ ರೀತಿ ಆಚರಿಸಬೇಕು, ಸಮೃದ್ಧಮಯ ಜೀವನಕ್ಕಾಗಿ ಯಾವ ಸೇವೆಗಳನ್ನು ಮಾಡಬೇಕು ಅಂತ ಈಗ ನೋಡೋಣ. ಮೊದಲನೆಯದಾಗಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು. ಎದ್ದ ಕೂಡಲೇ ಕರನಮನವನ್ನು ಮಾಡಿ ತಲೆ ಸ್ನಾನವನ್ನು ಮಾಡಬೇಕು. ಅಂಗಳವನ್ನು ಸ್ವಚ್ಛಗೊಳಿಸಿ ಹಳದಿಯ ನೀರಿನ ಸಿಂಪಡಣೆಯನ್ನು ಮಾಡಬೇಕು. ಈ ನೀರಿಗೆ ಸ್ವಲ್ಪ ಗುಲಾಬಿ ಜಲವನ್ನು ತಪ್ಪದೇ ಹಾಕಿ ಹೊಸ್ತಿಲಿಗೆ ಹಳದಿಯ ಲೇಪನವನ್ನು ಮಾಡಬೇಕು. ಅರಿಶಿಣದ ಪುಡಿಗೆ ರೋಸ್ ವಾಟರ್, ಗುಲಾಬಿ ಅತ್ತರ್, ಗೋಮೂತ್ರವನ್ನು ಮಿಕ್ಸ್ ಮಾಡಿ ಈ ಲೇಪನವನ್ನು ಹೊಸ್ತಿಲಿಗೆ ಲೇಪಿಸಬೇಕು. ನಂತರ ಅರಿಶಿನ, ಕುಂಕುಮ, ದೀಪ, ಧೂಪ, ಹೂವು, ರಂಗೋಲಿಗಳಿಂದ ಹೊಸ್ತಿಲನ್ನು ಪೂಜಿಸಬೇಕು. ತುಳಸಿ ಮಾತೆಗೂ ಅರಿಶಿನ, ಕುಂಕುಮ, ಹೂವು, ರಂಗೋಲಿಗಳಿಂದ ಅಲಂಕರಿಸಿ ಆಕಳಿನ ತುಪ್ಪದ ದೀಪವನ್ನು ತಪ್ಪದೇ ಬೆಳಗಿಸಬೇಕು. ಈ ದಿನ ಹಸಿ ಹಾಲಿಗೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ತುಳಸಿ ಮಾತೆಯ ಬೇರಿಗೆ ಅಭಿಷೇಕವನ್ನು ಮಾಡಬೇಕು. ಮುಖ್ಯ ದ್ವಾರವನ್ನು ಸ್ವಚ್ಛವಾಗಿ ಒರೆಸಿಕೊಂಡು ಕುಂಕುಮದಿಂದ ಸ್ವಸ್ತಿಕನ್ನು ತೆಗೆಯಬೇಕು. ಸೂರ್ಯೋದಯದ ಮುನ್ನ ದೇವರ ಪೂಜೆ ಹಾಕಿರಬೇಕು. ದೇವರಿಗೆ ಅಭ್ಯಂಗ ಸ್ನಾನವನ್ನು ಮಾಡಿಸಬೇಕು. ಭೀಮಸೇನಿ ಕರ್ಪೂರಕ್ಕೆ ಅರಿಶಿಣದ ಪುಡಿಯನ್ನು ಮಿಕ್ಸ್ ಮಾಡಿ ಈ ಲೇಪನದಿಂದ ದೇವರ ಮೂರ್ತಿಯನ್ನು ಸ್ವಚ್ಛಗೊಳಿಸಬೇಕು. ನಂತರ ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ರೋಸ್ ವಾಟರ್ ಮತ್ತು ಗಂಗಾಜಲವನ್ನು ಹಾಕಿ ಸುವಾಸನೆಯುಕ್ತ ಎಣ್ಣೆಯನ್ನು ಸ್ವಲ್ಪ ದೇವರ ಮೂರ್ತಿಗೆ ಲೇಪಿಸಿ ಬಿಸಿ ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ದೇವರನ್ನು ಹೊಸ ವಸ್ತ್ರದ ಮೇಲೆ ವಿರಾಜಿಸಬೇಕು. ಆಕಳಿನ ತುಪ್ಪದ ದೀಪದಲ್ಲಿ 2 ಲವಂಗ, 1 ಏಲಕ್ಕಿಯನ್ನು ಹಾಕಿ ಬೆಳಗಿಸಬೇಕು. ಸುಗಂಧಿತ ಧೂಪಗಳನ್ನು ಬೆಳಗಿಸಬೇಕು. ಹೂಗಳನ್ನು ದೇವರಿಗೆ ಅರ್ಪಿಸಬೇಕು. ದೇವರ ಮನೆಯ ದ್ವಾರಕ್ಕೆ ಮತ್ತು ಮುಖ್ಯ ದ್ವಾರಕ್ಕೆ ಮಾವಿನ ಎಲೆಯ ತೋರಣವನ್ನು ತಪ್ಪದೇ ಈ ದಿನ ಹಾಕಬೇಕು. ಇಷ್ಟನ್ನು ಮಾಡಿದರೆ ಯುಗಾದಿಯ 50% ಫಲ ಇಲ್ಲೇ ಸಿಗುತ್ತದೆ. ಸೂರ್ಯೋದಯದ ಮುನ್ನ ಈ ರೀತಿ ಮನೆಯ ವಾತಾವರಣವನ್ನು ಪಾಸಿಟಿವ್ ಆಗಿ ಮಾಡಿದರೆ ರವಿಯ ಎಳೆ ಕಿರಣಗಳು ನಿಮ್ಮ ಮನೆಯ ಮೇಲೆ ಪಾಸಿಟಿವಿಟಿಯನ್ನು ಬೀರಲಿಕ್ಕೆ ಪ್ರಾರಂಭ ಮಾಡ್ತವೆ. ಹೂರಣದ ಹೋಳಿಗೆ, ಪಾಯಸದ ನೈವೇದ್ಯ ಯುಗಾದಿಯ ದಿನ ತಪ್ಪದೇ ಎಲ್ಲರೂ ಮಾಡೇ ಮಾಡ್ತಾರೆ. ಇವುಗಳ ಜೊತೆಗೆ ಬೇವು ಬೆಲ್ಲ ಕೂಡ ಗ್ರಹಿಸಬೇಕು. ಯಾರ ಜೀವನನೂ ಕೇವಲ ಸುಖದಿಂದ ಕೂಡಿರೋದಿಲ್ಲ. ಪ್ರತಿಯೊಬ್ಬರ ಜೀವನದಲ್ಲಿ ಸುಖ ದುಃಖಗಳ ಸಮಾಗಮ ಇದ್ದೇ ಇರುತ್ತೆ. ಬೇವು ಬೆಲ್ಲದಂತೆ ಎಲ್ಲರ ಜೀವನದಲ್ಲಿ ಸುಖ ದುಃಖಗಳು ಇದ್ದೇ ಇರುತ್ತವೆ.
ಬೇವು ಬೆಲ್ಲವನ್ನು ತಿಂದು ಹೊಸ ವರ್ಷದ ಸ್ವಾಗತವನ್ನು ಮಾಡುವಂತೆ ಜೀವನದಲ್ಲಿ ಬರುವಂತಹ ಕಷ್ಟ ಸುಖಗಳನ್ನು ನಾವು ಹರುಷದಿಂದ ಸ್ವಾಗತಿಸಬೇಕು. ಕಷ್ಟನೇ ಬಂದ ಮೇಲೆ ಜೀವನ ಬೇಡ ಅನಿಸುತ್ತೆ. ಆದರೆ ರಾತ್ರಿಯ ನಂತರ ಬೆಳಕು ಬರೋದು, ಕಷ್ಟದ ನಂತರ ಸುಖ ಬರೋದು ಇದು ಪ್ರಕೃತಿಯ ನಿಯಮ. ಬಂದಂತಹ ಕಷ್ಟಗಳ ತೀವ್ರತೆಯನ್ನು ಕಡಿಮೆ ಮಾಡಲಿಕ್ಕೆ ಆಧ್ಯಾತ್ಮ ನಮಗೆ ಹೆಲ್ಪ್ ಮಾಡುತ್ತೆ. ಯುಗಾದಿಯ ಹಬ್ಬದ ದಿನ ಈಗ ಹೇಳುವಂತಹ ಈ ಸೇವೆಗಳನ್ನು ನೀವು ತಪ್ಪದೇ ಮಾಡಿ. ಈ ಸೇವೆಗಳ ಫಲ ನಿಮ್ಮ ಇಡೀ ವರ್ಷವನ್ನು ಸಮೃದ್ಧಮಯವಾಗಿ ಇರಿಸುತ್ತದೆ. ಕುಲದೇವಿಗೆ ಪಂಚಾಮೃತದ ಅಭಿಷೇಕವನ್ನು ಮಾಡಿ ನಂತರ ಕುಂಕುಮಾಭಿಷೇಕವನ್ನು ಮಾಡಬೇಕು. ಚೈತ್ರ ನವರಾತ್ರಿಯ ಪ್ರಾರಂಭದ ದಿನ ಕೂಡ ಇದು. ಈ ಸುವರ್ಣ ಸಂಧಿಯನ್ನು ನಾವು ತಪ್ಪಿಸ್ಕೋಬಾರ್ದು. ಕುಲದೇವಿಯ ಕೃಪೆ ಈ ಅಭಿಷೇಕದಿಂದ ನಮಗೆ ಲಭಿಸುತ್ತದೆ. ಶ್ರೀ ಲಕ್ಷ್ಮೀನಾರಾಯಣರ ಮೂರ್ತಿ ಇದ್ದರೆ ಲಕ್ಷ್ಮೀನಾರಾಯಣರ ಮೂರ್ತಿಗೆ ಕಬ್ಬಿನ ರಸದ ಅಭಿಷೇಕವನ್ನು ಮಾಡಬೇಕು. ಇಲ್ಲ ಅನ್ನೋರು ಶ್ರೀ ಲಕ್ಷ್ಮೀ ಮಾತೆಯ ನಾಣ್ಯದ ಮೇಲೆ ಕೂಡ ಕುಂಕುಮ ಅಭಿಷೇಕವನ್ನು ಮಾಡಬೇಕು. ಇನ್ನು ಶ್ರೀಯಂತ್ರ ಮತ್ತು ಲಕ್ಷ್ಮೀ ಮಾತೆಯ ಮೂರ್ತಿಗೂ ಕುಂಕುಮಾರ್ಚನೆಯನ್ನು ಮಾಡಬೇಕು. ಶ್ರೀ ಸೂಕ್ತವನ್ನು ಪಠಿಸುತ್ತಾ ಕುಂಕುಮಾರ್ಚನೆಯನ್ನು ಈ ದಿನ ತಪ್ಪದೆ ಮಾಡಬೇಕು. ಶ್ರೀ ಲಲಿತಾ ಸಹಸ್ರನಾಮ, ಶ್ರೀ ಸೂಕ್ತ, ಶ್ರೀ ವೆಂಕಟೇಶ ಸ್ತೋತ್ರ ಮತ್ತು ಶ್ರೀ ವಿಷ್ಣು ಸಹಸ್ರನಾಮಗಳ ಪಠನೆಯನ್ನು ಈ ದಿನ ತಪ್ಪದೆ ಮಾಡಬೇಕು ಅಥವಾ ಆಲಿಸಬೇಕು. ಶ್ರೀ ಕನಕಧಾರಾ ಸ್ತೋತ್ರದ ಪಠನೆಯನ್ನು ಈ ದಿನ ತಪ್ಪದೇ ಮಾಡಿ. ಈ ಸ್ತೋತ್ರದ ಪಠನೆಯಿಂದ ಮನೆಯಲ್ಲಿ ಸಂಪತ್ತು ತುಂಬಿರುತ್ತದೆ. ಪಿತೃಶಾಂತಿಗಾಗಿ ಮಧ್ಯಾಹ್ನ 12 ಗಂಟೆಗೆ ಸಿಹಿ ನೈವೇದ್ಯವನ್ನು ಮನೆಯ ಮೇಲಿಡಬೇಕು. ಒಂದು ಮಣ್ಣಿನ ಮಡಕೆಯನ್ನು ದಾನದ ರೂಪದಲ್ಲಿ ಅವಶ್ಯವಿದ್ದವರಿಗೆ ಈ ದಿನ ಕೊಡಬೇಕು. ಅಮ್ಮನಿಗೆ ಮಲ್ಲಿಗೆ ಮಾಲೆಯನ್ನು ಅರ್ಪಿಸಬೇಕು. ಕರ್ಪೂರದ ಆರತಿಯನ್ನು ಮಾಡಿ. ಭೀಮಸೇನಿ ಕರ್ಪೂರಕ್ಕೆ 2 ತೇಜಪತ್ರಿ, 2 ಲವಂಗ, 2 ಏಲಕ್ಕಿ ಮತ್ತು 1 ದಾಲ್ಚಿನ್ನಿಯನ್ನು ಹಾಕಿ ಈ ಹೊಗೆಯನ್ನು ಮನೆಯಲ್ಲಿ ಹಬ್ಬಿಸಬೇಕು. ಈ ರೀತಿ ದೇವರ ಸೇವೆಯ ಜೊತೆ ಯುಗಾದಿ ಹಬ್ಬವನ್ನು ನಾವು ಆಚರಿಸಿದರೆ ಇಡೀ ವರ್ಷ ದೇವರ ಕೃಪಾದೃಷ್ಟಿ ನಮ್ಮ ಮೇಲಿರುತ್ತೆ. ವರ್ಷ ಸುಖಮಯವಾಗಿ ತುಂಬಿರುತ್ತದೆ. ತಪ್ಪದೆ ಈ ಸೇವೆಗಳನ್ನು ಮಾಡಿ ನೋಡಿ. ಶುಭವಾಗಲಿ. Bye, take care.